ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ವಿಡಿಯೋದಲ್ಲಿ A ಲೈನ್ ಕುರ್ತಾ ಯಾವ ರೀತಿ ಕಟಿಂಗ್ ಮಾಡೋದಂತ ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. A ಲೈನ್ ಕುರ್ತಾ ಕಟಿಂಗ್ ಮಾಡೋದಕ್ಕೆ ನಿಮಗೆ ವಿಡಿಯೋದಲ್ಲಿ ತೋರಿಸೋದಕ್ಕೋಸ್ಕರ ನಾನು ಕಾಟನ್ ಕ್ಲಾತ್ನ ತೊಗೊಂಡಿದ್ದೀನಿ, 2 ಮೀಟ್ರು. ಓಕೆನಾ? ಇದು ಸಪ್ರೇಟ್ ನಾವು ಕ್ಲಾತ್ನ ತೊಗೊಂಡ್ರೆ ಪನ್ನ ದೊಡ್ಡದು ಬರುತ್ತೆ. ಈ A ಲೈನ್ ಕುರ್ತಾಗೆ ಸೂಟಬಲ್ ಕ್ಲಾತು ಅಂದರೆ ನಮಗೆ ಪಾಲಿಸ್ಟಾರ್, ಓಕೆನಾ, ಸಿಂಥೆಟಿಕ್ ಕ್ಲಾತ್ ಬರುತ್ತಲ್ವ, ಅದಾಗಿರ್ಬೋದು, ಇಲ್ಲಾಂದರೆ ಸ್ವಲ್ಪ ನೆಟ್ಟೆಡ್ ಟೈಪ್ ಆಗಿರ್ಬೋದು. ಆ ಸಿಂಥೆಟಿಕ್ ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗು ಅಷ್ಟೇ ನಾವು ಪಾಲಿಸ್ಟಾರ್ ಲೈನಿಂಗೆ ಯೂಸ್ ಮಾಡ್ಕೊಳ್ಬೇಕು. ಈ A ಲೈನ್ ಕುರ್ತಾ ಕಾಟನ್ ಕ್ಲಾತ್ಗೆ ಸೂಟ್ ಆಗೋದಿಲ್ಲ. ಓಕೆ, ನೀವು ಪ್ರಾಕ್ಟೀಸ್ನ ಮಾಡಬೇಕಂದ್ರೆ ಬೇಕಾದರೆ ದೊಡ್ಡ ಪನ್ನ ಲೈನಿಂಗ್ ತೊಗೊಂಡು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದು ಪ್ರಾಕ್ಟೀಸ್ನ ಮಾಡಿ. ಕಾಟನ್ ಕ್ಲಾತ್ ತೊಗೊಂಡ್ರೆ ಲೈನಿಂಗ್ ಹಾಕಬೇಡಿ. ಸಿಂಥೆಟಿಕ್ಕು ಇಲ್ಲ ಪಾಲಿಸ್ಟಾರ್ ಕ್ಲಾತ್ ಆದರೆ ಅದಕ್ಕೆ ಪಾಲಿಸ್ಟಾರ್ ಕ್ಲಾತ್ನೇ ನೀವು ಲೈನಿಂಗ್ನ ಹಾಕ್ಕೊಂಡು A ಲೈನ್ ಕುರ್ತಾನ ಕಟ್ ಮಾಡಬೇಕು. A ಲೈನ್ ಕುರ್ತಾಗೆ ಸೂಟಬಲ್ ಕ್ಲಾತು ಪಾಲಿಸ್ಟಾರ್ ಕ್ಲಾತೇ ಆಗಿರುತ್ತೆ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಪ್ರಾಕ್ಟೀಸ್ ಮಾಡೋದಕ್ಕಾದರೆ ನೀವು ಕಾಟನ್ ಕ್ಲಾತ್ನ ತೊಗೊಳ್ಳಿ. ನಾನು ನಿಮಗೆ ವೀಡಿಯೋ ಪರ್ಪಸ್ಗೋಸ್ಕರ ಕಾಟನ್ ಕ್ಲಾತ್ನ ತೊಗೊಂಡಿದ್ದೀನಿ, ಹಾಗಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಲೆಂತ್ ಒಂದು ಸ್ವಲ್ಪ ಕಾಣಿಸದೇ ಇರ್ಬೋದು ವೀಡಿಯೋದಲ್ಲಿ, ನಾನು ನಿಮ್ಗೆ ಅಡ್ಜಸ್ಟ್ ಮಾಡಿ ತೋರಿಸ್ತೀನಿ. ಓಕೆನಾ? ನೋಡಿ ಮೆಜರ್ಮೆಂಟ್ಸು, ಇದು ಬಾಡಿ ಮೆಜರ್ಮೆಂಟ್ಸು ಈ ರೀತಿ ಇದೆ. ಲೆಂತು ಫುಲ್ ಲೆಂತು 37 ಇಂಚು, ಚೆಸ್ಟ್ 35, ವೇಸ್ಟ್ 31, ಹಿಪ್ ಮೆಜರ್ಮೆಂಟು A ಲೈನ್ ಕುರ್ತಾಗ ಅವಶ್ಯಕತೆ ಏನಿರೋದಿಲ್ಲ, ಮೆಜರ್ಮೆಂಟ್ಸ್ ತೊಗೊಳ್ಬೇಕು ಅಷ್ಟೇ. ಶೋಲ್ಡರು 15.5, ಆರ್ಮ್ ರೌಂಡಿಂಗು, ಆರ್ಮೋಲ್ ರೌಂಡಿಂಗ್ ಕಂಕುಳು ಸುತ್ತಳತೆ 16, ಸ್ಲೀವ್ ಲೆಂತ್ 4.5, ಲೂಸ್ 14, ಫ್ರಂಟ್ ಡೀಪ್ 6, back deep 7 ಇಂಚಿದೆ. Measurements ಈ ರೀತಿ ಇದೆ. ನಿಮಗೆ ಮೆಜರ್ಮೆಂಟ್ಸು ನೀವು ತೊಗೊಂಡಂಥ ಮೆಜರ್ಮೆಂಟ್ಸ್ ಬದಲಾವಣೆ ಆಗ್ಬೋದು. A ಲೈನ್ ಕುರ್ತಾ ಕಟಿಂಗ್ ಮಾಡೋ ವಿಧಾನ ಮಾತ್ರ ಸೇಮ್ ಇರುತ್ತೆ, ಅದನ್ನು ನೀವು ದೃಷ್ಟಿಯಲ್ಲಿ ಇಟ್ಕೊಳ್ಬೇಕು. ಓಕೆ, A ಲೈನ್ ಕುರ್ತಾ ಯಾವ ರೀತಿ ನಾವು ಕಟಿಂಗ್ ಮಾಡಬೇಕು, ಮಾರ್ಕಿಂಗ್ ಮಾಡಿ ಅನ್ನೋದು ಇಂಪಾರ್ಟೆಂಟು. ಮೆಜರ್ಮೆಂಟ್ಸು ಬದಲಾಗುತ್ತೆ, ಆ ಮೆಜರ್ಮೆಂಟ್ಸಿಗೆ ತಕ್ಕನಾಗಿ ನಾವು ಮಾರ್ಕಿಂಗ್ನ ಮಾಡ್ಕೊಳ್ಬೇಕು. ಇದು ನಾನೀಗ ನಿಮಗೆ ಸೀದಾ ಮೇಲೆ ತೋರಿಸ್ತಾ ಇದ್ದೀನಿ, ಒರಿಜಿನಲ್ ಪ್ರಿಂಟ್ ಮೇಲೇ ಮಾರ್ಕಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಯಾವುದೇ ಬ್ಲೌಸ್ ಆಗಿರ್ಬೋದು, ಯಾವುದೇ ಡ್ರೆಸ್ ಆಗಿರ್ಬೋದು ಕಟ್ ಮಾಡಬೇಕಾದ್ರೆ ಒರಿಜಿನಲ್ ಒಳಗಡೆ ಸೈಡ್ ಇರಬೇಕು. ಈ ರೀತಿ ಡೂಪ್ಲಿಕೇಟ್ ಪ್ರಿಂಟೆಡ್ ಇರುತ್ತಲ್ವ, ಇದು ಮೇಲ್ಗಡೆ ಸೈಡ್ ಇರಬೇಕು. ಇದ್ರ ಮೇಲ್ಗಡೆ ನಾವು ಮಾರ್ಕಿಂಗ್ ಮಾಡಬೇಕು. ವಿಡಿಯೋ ಪರ್ಪಸ್ಗೋಸ್ಕರ ನಾನು ಒರಿಜಿನಲ್ ಪ್ರಿಂಟ್ ಮೇಲೇ ಮಾರ್ಕ್ ಮಾಡ್ತಿದ್ದೀನಿ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ನೆಕ್ಸ್ಟ್ ಒಂದು ಫೋಲ್ಡಿಂಗು. ಫೋಲ್ಡಿಂಗು ಇದು ನಾವು 2 ಮೀಟ್ರ್ ಕ್ಲಾತ್ನ ತೊಗೊಂಡಿದ್ದೀನಲ್ವ, ಈ ರೀತಿ ಜನ್ರಲಾಗಿ ಫೋಲ್ಡಿಂಗ್ ಇರುತ್ತೆ, ಇದನ್ನು ಡಬಲ್ ಫೋಲ್ಡಿಂಗ್ ಈ ರೀತಿ ಮಾಡ್ಕೊಳ್ಬೇಕು, front side part back side ಪಾರ್ಟಿಗೆ. ಓಕೆ, ಇಷ್ಟು ಆಯ್ತಲ್ವ. ಫಸ್ಟು ಫೋಲ್ಡಿಂಗು ಇರೋದು ಇದು ಕೆಲವರು ರೈಟ್ ಸೈಡಿಂದ ಕಟ್ ಮಾಡ್ತಾರೆ, ಕೆಲವರು ಲೆಫ್ಟ್ ಸೈಡಿಂದನೂ ಕಟ್ ಮಾಡ್ತಾರೆ, ಅದು ನಿಮ್ಮ ಚಾಯ್ಸು. ನಾನೀಗ ಲೆಫ್ಟ್ ಸೈಡಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬ್ಲೌಸಸ್ ಆದರೆ ರೈಟ್ ಸೈಡಿಂದ ಕಟ್ ಮಾಡ್ತೀನಿ, ಡ್ರೆಸ್ಸಸ್ಸು ಲೆಫ್ಟ್ ಸೈಡಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಸೈಡ್ ಕಂಫರ್ಟಬಲು ಆ ಸೈಡು ನೀವು ಮಾರ್ಕ್ ಮಾಡಿ ಕಟ್ ಮಾಡಿ. ಫೋಲ್ಡಿಂಗು ಓಕೆನಾ, ಯಾವ ಸೈಡು ನಿಮಗೆ ರೈಟ್ ಸೈಡ್ ಬೇಕಾದರೆ ರೈಟ್ ಸೈಡು, ಲೆಫ್ಟ್ ಬೇಕಂದರೆ ಲೆಫ್ಟ್ ಸೈಡು, ಯಾವ ಸೈಡ್ ಆದರೂ ನೀವು ತೊಗೊಳ್ಳಿ. ಫೋಲ್ಡಿಂಗ್ ಇರುತ್ತಲ್ವ, ಇಲ್ಲಿಂದ ನಾವು ಮಾರ್ಕಿಂಗ್ಸ್ನ ಕಂಟಿನ್ಯೂ ಮಾಡಬೇಕು. ಫಸ್ಟ್ ಈ ಫೋಲ್ಡಿಂಗ್ ಏನಿದೆ ಇದನ್ನು ಒಂದು ಸ್ವಲ್ಪ ಓಪನ್ ಮಾಡ್ಕೊಳ್ಳಿ.
ನಮಗೆ ಶೋಲ್ಡರ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಫೋಲ್ಡಿಂಗು ಓಪನ್ ಮಾಡ್ಕೊಳ್ಬೇಕು. ನಿಮ್ಗೆ ಈ ಕಡೆ ಸೈಡು ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ, ಓಕೆನಾ. ನೆಕ್ಸ್ಟು ಟೇಪ್ನ ಫಸ್ಟ್ ಸ್ಟ್ರೈಟಾಗಿ ಇಟ್ಕೊಂಡ ನಂತರ ಕೆಲವು ಇಂಪಾರ್ಟೆಂಟ್ ಮಾರ್ಕಿಂಗ್ಸ್ನ ನಾವು ಫಸ್ಟೇ ಮಾರ್ಕ್ ಮಾಡ್ಕೊಳ್ಬೇಕು. ಅದು ಯಾವುದು ಅಂದರೆ ಫಸ್ಟು ಲೆಂತು 37 ಇಂಚಿದೆ. ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನ್ ಸೇರಿದರೆ 37.5, ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನ್ಗೆ ಅರ್ಧ ಇಂಚು, ಕೆಳಗಡೆ ಸೈಡ್ ಫೋಲ್ಡಿಂಗ್ ಮಾಡೋದಕ್ಕೆ 1 ಇಂಚು, ಟೋಟಲ್ಲು 1.5 ಇಂಚ್ ಎಕ್ಸ್ಟ್ರಾ ನಾವು ತೊಗೊಳ್ಬೇಕು. 1.5 ಇಂಚ್ ಎಕ್ಸ್ಟ್ರಾ ತೊಗೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ನಾನು ನಿಮಗೆ ಲೆಂತು ಮಾರ್ಕಿಂಗ್ ಮಾಡಿರೋದು ಆಮೇಲೆ ತೋರಿಸ್ತೀನಿ, ಇದು ನಿಮಗೆ ವೀಡಿಯೋದಲ್ಲಿ ಕಾಣಿಸೋದಿಲ್ಲ. ಟೋಟಲಾಗಿ ಮೇಲ್ಗಡೆಯಿಂದ ಟೇಪ್ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡ್ರೆ ಟಾಪ್ ಲೆಂತ್ ಏನಿದೆಯೋ ಆ ಟಾಪ್ ಲೆಂತ್ಗಿಂತ 1.5 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡಬೇಕು, ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ನು ಮತ್ತು ಕೆಳಗಡೆ ಫೋಲ್ಡಿಂಗ್ ಮಾಡೋದಕ್ಕೆ. ಸ್ಲಿಟ್ಟು ಸೈಡ್ ಓಪನ್ನು ನಾನು ಅದರಲ್ಲಿ ಬರೆಯೋದು ಮರ್ತಿದ್ದೀನಿ. ಸೈಡ್ ಓಪನ್ನು ಅದೊಂದು ಬೇಕಾಗುತ್ತೆ ಇಂಪಾರ್ಟೆಂಟು, ಅದನ್ನು ತಿಳಿಸ್ಕೊಡ್ತೀನಿ. ನೆಕ್ಸ್ಟು ಈಗ ಲೆಂತು ನಾವು ಮಾರ್ಕ್ ಮಾಡಿದ ನಂತರ ಹಾರ್ಮೋಲ್ ಡೌನಿಂಗು. ಈಗ ಫಾರ್ಮುಲಾ ಪ್ರಕಾರ ನಾವು ಅಪ್ಪರ್ ಚೆಸ್ಟ್ ಏನಿದೆಯೋ ಅದನ್ನು 6ನೇ ಭಾಗಕ್ಕೆ ಈಸಿಯಾಗಿ ನಾವು ಆರ್ಮೋಲ್ ಡೌನಿಂಗ್ನ ತೊಗೊಳ್ಬೋದು. ಇದಕ್ಕೆ ನಾನು ನಿಮಗೆ ಲಾಸ್ಟ್ ಮಂತಲ್ಲಿ ನೋಟ್ಸ್ ಆಫರ್ನ ಕೊಟ್ಟಿದ್ದೆ, ಹೊಸ ನೋಟ್ಸು ಮತ್ತು ಹಳೆ ನೋಟ್ಸು. ಆ ಹೊಸ ನೋಟ್ಸಲ್ಲಿರುವಂಥದ್ದು ಕೆಲವು ಡ್ರೆಸ್ಗೂ ನಾನು ಯೂಸ್ ಆಗುತ್ತೆ ಅಂತ ಹೇಳಿದೆ. ಯಾವುದು? ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗು. ಈಗ ಅದರಲ್ಲಿ 34-35 ಇಂಚ್ ಚೆಸ್ಟ್ ಮೆಜರ್ಮೆಂಟ್ಗೆ ನಾನು ಶೋಲ್ಡರು, ಆರ್ಮೋಲ್ ಡೌನಿಂಗು, ನೆಕ್ ಬಿಡ್ತು ರೆಡಿ ಬರೆದಿರ್ತೀನಿ, ಓಕೆನಾ. ಅದ್ರ ಪ್ರಕಾರ ನೀವು ಈಸಿಯಾಗಿ ಮಾರ್ಕ್ ಮಾಡ್ಬೋದು, ಇಲ್ಲ 6ನೇ ಭಾಗಕ್ಕಾದರೂ ತೊಗೊಳ್ಬೋದು. ಕೆಲವು ಟೈಮ್ ಏನಾಗುತ್ತೆ ಅಂದರೆ ಫಾರ್ಮುಲಾ ಪ್ರಕಾರ ಅಪ್ಪರ್ ಚೆಸ್ಟ್ನಲ್ಲಿ 6ನೇ ಭಾಗಕ್ಕೆ ಕೆಲವ್ರಿಗೆ ಸೂಟ್ ಆಗೋದಿಲ್ಲ, ಆಗ ನಾವು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನು ನಾನು ಏನು ಮಾಡಿದ್ದೀನಿ ಅಂದರೆ ಹೊಸ ನೋಟ್ಸ್ನಲ್ಲಿ ರೆಡಿ ಇಟ್ಟಿದ್ದೀನಿ. ಕೆಲವು ಟೈಮು ಹಾರ್ಮೋಲ್ ರೌಂಡಿಂಗ್ ಮೇಲೆ ಅಂದರೆ ಕಂಕುಳದ ಸುತ್ತಳತೆ ಮೇಲೂ ನಾವು ಈ ಆರ್ಮೋಲ್ ಡೌನಿಂಗ್ನ ತೊಗೊಳ್ಬೇಕಾಗುತ್ತೆ. ಈ ಎಲ್ಲವನ್ನು ಕನ್ಸಿಡರ್ ಮಾಡಿ ನಾನು ಆ ಹೊಸ ನೋಟ್ಸ್ನ ರೆಡಿ ಮಾಡಿರೋದು. ಅದು ಆಫರು ಕ್ಲೋಸ್ ಆಯಿತು. ನೆಕ್ಸ್ಟ್ ಆಫರ್ ಕೊಡೋವರೆಗೂ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿಬಿಟ್ಟು ತೊಗೊಳ್ಳಿ, ನಿಮ್ಗೆ 100% ಯೂಸ್ ಆಗುತ್ತೆ. ಆ ನೋಟ್ಸ್ನಲ್ಲಿ ಮೆನ್ಷನ್ ಮಾಡಿರೋ ಪ್ರಕಾರನೇ ನಾನು ಮಾರ್ಕ್ ಮಾಡ್ತೀನಿ ಈ ಚೆಸ್ಟ್ ಮೆಜರ್ಮೆಂಟ್ಗೆ, ಓಕೆನಾ. ಹಾರ್ಮೋಲ್ ಡೌನಿಂಗ್ 5.5 ಇಂಚು ಸಾಕಾಗುತ್ತೆ. ಮತ್ತು ವೇಸ್ಟು, ಓಕೆನಾ, 13.5 14 ಇಂಚುವರೆಗೂ ನಾವು ವೇಸ್ಟ್ ಡೌನಿಂಗ್ನ ತೊಗೊಳ್ಬೋದು. ಸೈಡ್ ಓಪನ್ನು 19.5 ಇಂಚಿದೆ, ಮೇಲ್ಗಡೆ ಶೋಲ್ಡರ್ ಮಾರ್ಜಿನು ಸೇರಿ 20 ಇಂಚು. ಈ ಆರ್ಮಲ್ ಡೌನಿಂಗಿಗೆ ಮಾತ್ರ ಮೇಲ್ಗಡೆ ಶೋಲ್ಡರ್ ಮಾರ್ಜಿನು ಸೇರಿ 5.5 ತೊಗೊಳ್ಬೇಕು, ಓಕೆನಾ. ಈ ಮೆಜರ್ಮೆಂಟ್ಗೆ ಇಷ್ಟು. ನೆಕ್ಸ್ಟು ಶೋಲ್ಡರು ನಾವು ಆರ್ಮಲ್ ಡೌನಿಂಗು ಎಷ್ಟು ತೊಗೊಂಡಿರ್ತೀವೋ ಅಷ್ಟನ್ನೇ ಶೋಲ್ಡರ್ಗೆ ಮಾರ್ಕ್ ಮಾಡಬೇಕು. ಇಲ್ಲಿ ಕೆಳಗಡೆ ಸೈಡು ಅಷ್ಟೆ. ಈಗ ಈ ರೀತಿ ನಾವೇನು ಮಾರ್ಕ್ ಮಾಡಿದ್ವೋ ಈ ಮಾರ್ಕಿಂಗ್ನ ಫಸ್ಟು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು.
ನಮಗೆ ಇಲ್ಲಿ ಹಿಪ್ ಮೆಜರ್ಮೆಂಟ್ನ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ನಲ್ವ A ಲೈನ್ ಕುರ್ತಾಗೆ. ಓಕೆ, ನಾನು ಮಾರ್ಕಿಂಗ್ ಏನು ಮಾಡೋದಿಲ್ಲ, ಹಿಪ್ ಮೆಜರ್ಮೆಂಟ್ ಅವಶ್ಯಕತೆ ಇರೋದಿಲ್ಲ A ಲೈನ್ ಕುರ್ತಾಗೆ. ಓಕೆ, ನಿಮಗಿದು ಮಾರ್ಕ್ ಮಾಡಿ ತೋರಿಸಿದ್ದೀನಿ. ಸೈಡ್ ಓಪನ್, ನಾವು ಸೈಡ್ ಓಪನ್ ಟಾಪ್ ಆದರೆ ನಮಗೆ ಹಿಪ್ ಮೆಜರ್ಮೆಂಟ್ ಬೇಕಾಗುತ್ತೆ, ಸ್ಲಿಟ್ಟು ಬೇಕಾಗುತ್ತೆ. ಚೆಸ್ಟ್ ಮೆಜರ್ಮೆಂಟ್ ಈಗ ಅದಕ್ಕೂ ಮುಂಚೆ ನೆಕ್ ವಿಡ್ತು, ಈ ಶೋಲ್ಡರಲ್ಲಿ ಅರ್ಧ ನೆಕ್ ವಿಡ್ತನ್ನ ತೊಗೊಳ್ಬೇಕು. ಶೋಲ್ಡರಲ್ಲಿ ಅರ್ಧ ನೆಕ್ ವಿಡ್ತು, ಫ್ರಂಟ್ ಆ್ಯಂಡ್ ಬ್ಯಾಕ್ deep ನೀವು ನೆಕ್ ಕಟ್ ಮಾಡ್ಕೊಳ್ಬೇಕಾದ್ರೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಈಗಲೇ ನೀವು ಮಾರ್ಕ್ ಮಾಡ್ಬೋದು. ನೆಕ್ ನೀವು ಡಿಸೈನ್ ಮಾಡಬೇಕಾದ್ರೆ, ಇಲ್ಲಾಂದರೆ ನೆಕ್ ರೆಡಿ ಮಾಡಬೇಕಾದ್ರೆ ನೆಕ್ಕು ಮಾರ್ಕ್ ಮಾಡಿಕೊಂಡ್ರು ಆಯಿತು. ಚೆಸ್ಟ್ ಮೆಜರ್ಮೆಂಟು ಇದನ್ನು ಯಾವ ರೀತಿ ಮಾಡಬೇಕಂದ್ರೆ, ಬಾಡಿ ಮೆಜರ್ಮೆಂಟ್ ನಾವೇನಾದರೂ ಚೂಡಿದಾರ್ ಟಾಪ್ಗೆ ತೊಗೊಂಡ್ರೆ ಚೆಸ್ಟ್ ಮೆಜರ್ಮೆಂಟ್ ಏನಿರುತ್ತೋ ಅದಕ್ಕೆ ನಿಮಗೆ ಒಂದು ಮೀಡಿಯಮ್ ಫಿಟ್ಟಿಂಗ್ ಬೇಕು ಅಂದರೆ ಓಕೆನಾ, 3 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ಸ್ವಲ್ಪ ಕಂಫರ್ಟಬಲ್ ಇರಬೇಕು, ಸ್ವಲ್ಪ ಫ್ರೀಯಾಗಿರಬೇಕು ಅಂದರೆ 4 ಇಂಚ್ ಸೇರಿಸ್ಕೊಳ್ಬೇಕು ಚೆಸ್ಟ್ ಮೆಜರ್ಮೆಂಟ್ಗೆ. ಓಕೆ, ಈಗ ಇದು 35 ಇಂಚಿದೆ, ನಾನೊಂದು ಸ್ವಲ್ಪ ಕಂಫರ್ಟಬಲಾಗಿ ಫ್ರೀಯಾಗಿರಬೇಕು ಅಂತ 4 ಇಂಚ್ ಸೇರಿಸ್ತಾ ಇದ್ದೀನಿ. ನೀವು ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ಳಿ, 3 ಇಲ್ಲ 4 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ಸೇರಿಸ್ಕೊಳ್ಬೇಕು. ಈಗ ನಾನು 4 ಇಂಚ್ ಸೇರಿಸಿದ್ರು 39 ಇಂಚ್ ಆಗುತ್ತೆ. 35 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದೆ ಅಲ್ವಾ, ಪ್ಲಸ್ 4 39 ಆಯಿತು. ಅದನ್ನು 4 ಭಾಗ ಮಾಡಿಕೊಂಡು ನಾವು ಚೆಸ್ಟ್ಗೆ ಡೈರೆಕ್ಟಾಗಿ ಒಂದು ಮಾರ್ಕಿಂಗ್ ಮಾಡಬೇಕು. ಮತ್ತು ವೇಸ್ಟ್ ಮೆಜರ್ಮೆಂಟ್ 31 ಇಂಚಿದೆ. ಈ ವೇಸ್ಟ್ ಮೆಜರ್ಮೆಂಟ್ಗೆ ನಾವು 2 ಇಂಚು ಟೈಟ್ ಫಿಟ್ಟಿಂಗ್ ಬೇಕು ಅಂದರೆ 2 ಇಂಚು, ಸ್ವಲ್ಪ ಫ್ರೀಯಾಗಿರಬೇಕು ಅಂದರೆ 3 ಇಂಚು, ಇನ್ನೂ ಸ್ವಲ್ಪ ಫ್ರೀಯಾಗಿರಬೇಕಂದ್ರೆ 4 ಇಂಚು. ಏನಕ್ಕೆ ಅಂದರೆ ಕೆಲವ್ರಿಗೆ ಸ್ವಲ್ಪ ಹೊಟ್ಟೆ ಇರುತ್ತೆ, ಓಕೆನಾ, ಬೊಜ್ಜಿರುತ್ತಲ್ವ, ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಆ ಪರ್ಸನ್ನ ನೋಡಿಬಿಟ್ಟು ಅವ್ರಿಗೆ 2 ಇಂಚ್ ಸೆಟ್ ಆಗುತ್ತಾ, 3 ಇಂಚ್ ಸೆಟ್ ಆಗುತ್ತಾ, 4 ಇಂಚ್ ಸೆಟ್ ಆಗುತ್ತಾ ಅನ್ನೋದು ನೀವು ಮೆಜರ್ಮೆಂಟ್ ತೊಗೊಳ್ಬೇಕಾದ್ರೇ ಪ್ಲಸ್ ಅಂತ ಮಾರ್ಕ್ ಮಾಡಿಕೊಂಡು ಅದನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ಇದು ನಿಮಗೆ ಬಿಟ್ಟಿದ್ದು. ಓಕೆ, ಈಗ ಇದಕ್ಕೆ ನಾನೊಂದು 3 ಇಂಚ್ ಆ್ಯಡ್ ಮಾಡ್ತಾಯಿದ್ದೀನಿ. 31 ಪ್ಲಸ್ 3 34 ಇಂಚು, ಅದರಲ್ಲಿ 4ನೇ ಭಾಗಕ್ಕೆ ಒಂದು ಮಾರ್ಕು. A ಲೈನ್ ಕುರ್ತಾಗೆ ಇಷ್ಟು ಮಾರ್ಕ್ನ ಮಾಡ್ಕೊಂಡ ನಂತರ ನೆಕ್ಸ್ಟು ಕೆಳಗಡೆ ಸೈಡು ನಾವು ಲೆಂತ್ಗೆ ಮಾರ್ಕ್ ಮಾಡಿರ್ತೀವಿ. ಓಕೆ, ಅದನ್ನು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿಂದ ಕ್ಲಾತ್ ಎಷ್ಟು ಅಗಲ ಆದರೆ ಇರುತ್ತೋ ಅಷ್ಟು ಅಗಲದವರೆಗೂ ನಾವು ಸ್ಕೇಲ್ನ ಈ ರೀತಿ ಇಟ್ಟು ಮಾರ್ಕ್ ಮಾಡ್ಕೊಳ್ಬೇಕು. ಇದನ್ನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟು ಹಾರ್ಮೋಲ್ ರೌಂಡಿಂಗ್.
ಈ ರೀತಿ ಹಾರ್ಮೋಲ್ ರೌಂಡಿಂಗ್ನ ಮಾರ್ಕ್ ಮಾಡಿಕೊಂಡ್ರೆ ಮುಗೀತು. ಎಕ್ಸ್ಟ್ರಾ ನಾವು ಕಟಿಂಗ್ ಮಾಡೋದಕ್ಕೆ ನಿಮ್ಗೆ ಕನ್ಫ್ಯೂಸ್ ಆದರೆ ಫಸ್ಟೇ ನೀವು ಎಕ್ಸ್ಟ್ರಾ 2 ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಇದು ಅಷ್ಟೇ, ನೀವು 1 ಇಂಚುವರೆಗೂ ಇಲ್ಲಿಂದ 1 ಇಂಚುವರೆಗೂ ತೊಗೊಂಡ್ರು ಸಾಕಾಗುತ್ತೆ ಎಕ್ಸ್ಟ್ರಾ. ಇದು ನೀವು ಕನ್ಫ್ಯೂಸ್ ಆಗಿಲ್ಲ ಅಂದರೆ ನೀವು ಕಟಿಂಗ್ ಮಾಡಬೇಕಾದ್ರೇ ಡೈರೆಕ್ಟ್ ಈ ಕಡೆ ಸೈಡಿಗೆ ಕಟ್ ಮಾಡ್ಬೋದು. ಕನ್ಫ್ಯೂಸ್ ಆಗೋದಾದರೆ ಈ ರೀತಿ ಫಸ್ಟೇ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, A ಲೈನ್ ಕುರ್ತಾಗೆ ಮಾರ್ಕಿಂಗ್ಸು ಇಷ್ಟೇ ಇರುತ್ತೆ. ಇಲ್ಲಿ ಈಗ ಲೆಂತ್ ತೋರಿಸ್ತಾ ಇದ್ದೀನಿ. ಲೆಂತ್ಗೆ ಏನು ನಾವು ಮಾರ್ಕ್ ಮಾಡಿದ್ವಿ ಇಲ್ಲಿಂದ ಈ ರೀತಿ ಸ್ಟ್ರೈಟ್ ಮಾರ್ಕ್ ಮಾಡ್ಕೊಳ್ಬೇಕು. ನೆಕ್ಸ್ಟು ನೋಡಿ, ಈ ವೇಸ್ಟ್ ಮೆಜರ್ಮೆಂಟಿಂದ ಈ ರೀತಿ ಕ್ರಾಸಾಗಿ ಮಾರ್ಕ್ ಮಾಡಬೇಕು. ಈ ವಿಡ್ತ್ ಎಷ್ಟಿರುತ್ತೋ ಅಷ್ಟು ವಿಡ್ತ್ಗೂ ತೊಗೊಳ್ಬೋದು. ಫಸ್ಟ್ ಲೆಂತ್ ಹತ್ರ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ಸ್ವಲ್ಪ ಕ್ರಾಸಾಗಿ ತೊಗೊಳ್ಬೇಕು. ಈ ರೀತಿ ಫಸ್ಟ್ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಬರ್ತಾ ಬರ್ತಾ ಈ ರೀತಿ ಕ್ರಾಸಾಗಿ ಕಟ್ ಮಾಡಬೇಕು. ಈ ಎಡ್ಜ್ ಹತ್ರ ಸ್ವಲ್ಪ ಈ ರೀತಿ ಕ್ರಾಸ್ ಬರಬೇಕು. ಓಕೆನಾ? ಇದಕ್ಕೆ ನಾಚನ ಮಾಡ್ಕೊಳ್ಳಿ, ಚೆಸ್ಟು ವೇಸ್ಟ್ ಹತ್ರ ಮತ್ತು ಶೋಲ್ಡರ್. ಇದರಲ್ಲಿ ಫ್ರಂಟ್ ಮತ್ತು ಬ್ಯಾಕ್ ಆರ್ಮೋಲ್ ಶೇಪ್ ಕಟ್ ಮಾಡಿರ್ತೀವಿ. ಫ್ರಂಟ್ ಸೈಡ್ ಪಾರ್ಟ್ ಮಾತ್ರ. ಮತ್ತು ಈ ರೀತಿ ನೀವು ಒಂದು ಅರ್ಧ ಇಂಚು ಬ್ಲೌಸ್ಗೆ ಕಟ್ ಮಾಡ್ತೀರಲ್ವ ಅದೇ ರೀತಿ. ತುಂಬ ತೊಗ್ಗು ಮಾಡಬಾರ್ದು, ಸ್ಲೋಪಾಗಿ ನೀವು ಕಟ್ ಮಾಡ್ಕೊಳ್ಬೇಕು. ಇದು ಫ್ರಂಟ್ ಮತ್ತು back body piece. Next sleeves. ಸ್ಲೀವ್ಸ್ಗೆ ನಾವು ಇಲ್ಲಿ ಫೋಲ್ಡಿಂಗ್ ಇರುತ್ತಲ್ವ, ಈ ಫೋಲ್ಡಿಂಗ್ ಇರೋ ಸೈಡ್ ತೊಗೊಳ್ಬೇಕು. ಓಕೆನಾ? ಈ ಫೋಲ್ಡಿಂಗ್ ಇರುತ್ತೆ ನೋಡಿ, ಈ ರೀತಿ ಫೋಲ್ಡಿಂಗ್ ಇರೋ ಕಡೆ ತೊಗೊಂಡು ಫಸ್ಟು ಈ ಬಾರ್ಡ್ರ್ ಏನಿದೆಯೋ ಅಂದರೆ ಈ ಅಂಚು ಪೀಸ್ ಇರುತ್ತೆ, ಈ ಅಂಚು ಪೀಸ್ನ ಕಟ್ ಮಾಡ್ಕೊಳ್ಳಿ. ಇದು ಸಿಂಕ್ ಆಗುತ್ತೆ. ಅಂಚು ಪೀಸ್ನ ಕಟ್ ಮಾಡ್ಕೊಂಡ ನಂತರ 1 ಇಂಚಿಗೆ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು ಫೋಲ್ಡಿಂಗ್ ಮಾಡೋದಕ್ಕೆ. ಸ್ಲೀವ್ಸ್ದು ಸ್ಲೀವ್ ಲೆಂತ್ಗೆ ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕು. ಹಾರ್ಮೋಲ್ ಡೌನಿಂಗು ಈ ಚೆಸ್ಟ್ ಮೆಜರ್ಮೆಂಟ್ಗೆ 3.5 ಇಂಚ್ವರೆಗೂ ತೊಗೊಳ್ಬೋದು. ಇದೆಲ್ಲವೂ ನಿಮಗೆ ಹೊಸ ನೋಟ್ಸ್ನಲ್ಲಿರುತ್ತೆ, ತೊಗೊಂಡಿರೋರಿಗೆ ತುಂಬ ಯೂಸ್ ಆಗಿರುತ್ತೆ. ಸ್ಲೀವ್ ಲೂಸು, ಹಾರ್ಮೋಲ್ ರೌಂಡಿಂಗು ತೊಗೊಂಡಿರ್ತೀರಲ್ವ, ಎಷ್ಟಿರುತ್ತೋ ಅಷ್ಟು ಹಾರ್ಮೋಲ್ ರೌಂಡಿಂಗಿಗೆ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ 1-2 ಇಂಚು ಸ್ಲೀವು ಹಾರ್ಮೋಲ್ ಶೇಪು ಫ್ರಂಟು ಮತ್ತು ಬ್ಯಾಕ್.
ಇದರಲ್ಲಿ ಎರಡು ಪೀಸು ಮೇಲ್ಗಡೆ ಸೈಡ್ ಇರೋದು ಓಪನ್ ಮಾಡಿಕೊಂಡು ನೀವು ಮಾರ್ಕ್ ಮಾಡಿರ್ತೀರಲ್ಲ ಫ್ರಂಟ್ ಆರ್ಮೋಲ್ ಶೇಪ್ದು ಕರೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ಇದು A ಲೈನ್ ಕುರ್ತ ಸಿಂಪಲ್ಲಾಗಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಎಕ್ಸ್ಟ್ರಾ ನಿಮಗೇನು ಕನ್ಫ್ಯೂಸ್ ಮಾಡಿದೆ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಇಷ್ಟು ಈ ವಿಡಿಯೋದಲ್ಲಿ. ಓಕೆ, ನಿಮಗೆ A ಲೈನ್ ಕುರ್ತಾ ಕಟಿಂಗ್ ಮಾಡೋದು ಯೂಸ್ಫುಲ್ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.